ಯಲಹಂಕದ ಪ್ರೆಸಿಡೆನ್ಸಿ ಕಾಲೇಜ್ ವಿರುದ್ಧ ವಿದ್ಯಾರ್ಥಿಗಳು ಗರಂ ಆಗಿದ್ದಾರೆ. ಹಾಜರಾತಿ ಇದ್ರೂ ಕೂಡ ಪರೀಕ್ಷೆಗೆ ಕೂರಿಸ್ತಿಲ್ಲ ಅಂತ ಹೇಳಿ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಪ್ರೆಸಿಡೆನ್ಸಿ ಕಾಲೇಜ್ ಬಳಿ 500ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಧರಣಿ ಕೂತಿದ್ದಾರೆ. ಪರೀಕ್ಷೆಗೆ ಅವಕಾಶ ಕೊಡಿ, ಮೆಡಿಕಲ್ ಸರ್ಟಿಫಿಕೇಟ್ ಸ್ವೀಕರಿಸಿ ಅಂತ ಕೇಳಿದ್ದಾರೆ. ರಾಜಾನುಕುಂಟೆ ಪೊಲೀಸ್ ಠಾಣೆ ದಿಬ್ಬೂರು ಬಳಿಯ ಪ್ರೆಸಿಡೆನ್ಸಿ ಕಾಲೇಜ್ ಆವರಣದಲ್ಲಿ ಆಗಿರುವಂಥ ಘಟನೆ ಇದು. ಇಲ್ಲಿ ಹಾಜರಾತಿ ಇದೆ, ಅಂದರೆ ಅಟೆಂಡೆನ್ಸ್ ಇದೆ, ಆದರೂ ಪರೀಕ್ಷೆಗೆ ಕೂರಿಸ್ತಿಲ್ಲ ಅನ್ನುವಂಥದ್ದು ಗಂಭೀರ ಆರೋಪ. ಅಂಥದ್ದೇನು ವ್ಯತ್ಯಾಸ ಆಗಿದೆ ಹಾಗಾದರೆ? ವಿದ್ಯಾರ್ಥಿಗಳೇನಾದರೂ ತಪ್ಪು ಮಾಡಿದಾರಾ ಅಥವಾ ಹಾಜರಾತಿಯನ್ನು ಸರಿಯಾದ ರೀತಿಯ ಡಾಕ್ಯುಮೆಂಟ್ಸನ್ನು ಸಬ್ಮಿಟ್ ಮಾಡಲ್ವಾ ಗೊತ್ತಿಲ್ಲ. 75% ಅಟೆಂಡೆನ್ಸ್ ಇದ್ದರೂ ಪರೀಕ್ಷೆಗೆ ಹಾಲ್ ಟಿಕೆಟ್ ಕೊಡ್ತಿಲ್ಲ ಅಂಥೇಳಿ ವಿದ್ಯಾರ್ಥಿಗಳು ನೋಡಿ ಈ ಮಟ್ಟದಲ್ಲಿ ಪ್ರತಿಭಟಿಸ್ತಾ ಇದ್ದಾರೆ.
And wait for 30 minutes. I'm sure they will listen to us. Okay? We want! We want! We want! We want! We want! And wait for 30 minutes. I'm sure they will listen to us. Okay?
ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವೆಂಕಟೇಶ್. ವೆಂಕಟೇಶ್, ಈ ಮಟ್ಟಕ್ಕೆ ಸ್ಟೂಡೆಂಟ್ಸ್ ಪ್ರೊಟೆಸ್ಟ್ ಮಾಡ್ತಿದ್ದಾರೆ, ಇವರೆಲ್ಲ 75% ಹಾಜರಾತಿಯನ್ನ ಹೊಂದಿಲ್ವಾ, ಮೆಡಿಕಲ್ ಸರ್ಟಿಫಿಕೇಟ್ ಸಬ್ಮಿಟ್ ಮಾಡಲ್ವಾ? ಈ ಮಟ್ಟಕ್ಕೆ ಸ್ಟೂಡೆಂಟ್ಸ್ ಆಬ್ಸೆಂಟ್ ಇದ್ರ ಕ್ಲಾಸ್ಗೆ? ಏನಕ್ಕೆ ಇಷ್ಟರ ಮಟ್ಟಿಗೆ ಪ್ರತಿಭಟನೆ ಅನ್ನೋದಾಗ್ತಾ ಇದೆ? ಆ ಕಾಲೇಜ್ ಆಡಳಿತ ಮಂಡಳಿ ಏನು ಹೇಳ್ತಾ ಇದೆ ವೆಂಕಟೇಶ್?
ದಿವ್ಯಶ್ರೀ, ಇದೊಂದು ಏನು ಕಾಲೇಜಿನ ದುರಂತದ ಕಥೆನೆ ಅಂತ ಹೇಳ್ಬೋದು. ಯಾಕಂದ್ರೆ ಈ ಹಿಂದೆ ಸುಮಾರು ಅನೇಕ ಪ್ರಕರಣಗಳಲ್ಲಿ ಈ ಕಾಲೇಜು ಅಂದ್ರೆ ಪ್ರೆಸಿಡೆಂಟ್ ಯಲಹಂಕ ಸಮೀಪ ಇರ್ತಕ್ಕಂಥ ಈ ಪ್ರೆಸಿಡೆನ್ಸಿ ಕಾಲೇಜು ಸುಮಾರು ವಿಚಾರಗಳಲ್ಲಿ ಇನ್ನು ಇಲ್ಲಿಗಲ್ ಆಕ್ಟಿವಿಟೀಸ್ ಅಲ್ಲಿ ಒಂದಷ್ಟು ಸಾಕಷ್ಟು ಸದ್ದನ್ನ ಮಾಡಿರ್ತಕ್ಕಂಥದ್ದು. ಏನು ಕಳೆದ ಜನವರಿ ಮೊದಲನೇ ವಾರದಲ್ಲೇ ಒಂದು ಕೊಲೆ ಆಗಿರ್ತಕ್ಕಂಥದ್ದು. ಆ ಕೊಲೆ ಹಿನ್ನೆಲೆಯಲ್ಲಿ ಆ ಪ್ರದೇಶದಲ್ಲಿ ಇರ್ತಕ್ಕಂಥ ಸುತ್ತಮುತ್ತ ಯಲಹಂಕ ವ್ಯಾಪ್ತಿಯಲ್ಲಿ ಏನು ಹೊರಗಡೆ ಇರ್ತಕ್ಕಂಥ ವ್ಯಕ್ತಿ ಬಂದು ಏಕೈಕ ಹೊರಗಡೆ ಒಂದು ಏನು ಲವ್ ವಿಚಾರವಾಗಿ ಒಳಗಡೆ ಬರ್ಬರ್ ಹತ್ಯೆ ಮಾಡಿ ಅದು ತುಂಬಾನೇ ಚರ್ಚೆಗೆ ಇರ್ತಕ್ಕಂಥದ್ದು. ಈಗ ಮತ್ತೊಂದು ವಿಚಾರದಲ್ಲಿ ಮತ್ತಷ್ಟು ಸದ್ದು ಮಾಡ್ತಿರ್ತಾರೆ. ಏಕೆ ಸುಮಾರು ಒಂದು 500 ವಿದ್ಯಾರ್ಥಿಗಳನ್ನ ಏನು 75% ಅಟೆಂಡೆನ್ಸ್ ಇದ್ರೂ ಸಹ, ಜೊತೆಲಿ ಮೆಡಿಕಲ್ ಸರ್ಟಿಫಿಕೇಟ್ ಗಳನ್ನು ನಾವು ಕೊಟ್ಟರು ಸಹ ನಮ್ಗೆ ಎಕ್ಸಾಮ್ಗೆ ಏನು ಕೂರ್ಸಿಲ್ಲ ಅನ್ನೋ ಒಂದು ಆಪಾದನೆಯನ್ನ ಇಡೀ ಏನು ಆ ಟೀಮ್ ಏನಿದೆ, ವಿದ್ಯಾರ್ಥಿಗಳ ಟೀಮ್ ಏನಿದೆ, ಸುಮಾರು ಒಂದು 500ಕ್ಕೂ ಹೆಚ್ಚು ವಿದ್ಯಾರ್ಥಿಗಳ ಟೀಮ್ ಏನಿದೆ, ಇವತ್ತು 9 ಗಂಟೆ ಆಸುಪಾಸಲ್ಲಿ ಪ್ರತಿಭಟನೆ ಮೂಲಕ ಏನು ಬಿಸಿ ತಟ್ಟುವಂತ ಕೆಲಸ ಮಾಡ್ತಿದೆ. ನಿಜಕ್ಕೂ ಯಾಕೆ ಈ ರೀತಿಯ ಆಡಳಿತ ಮಂಡಳಿ ಕಾಲೇಜು ಏನು ಆಡಳಿತ ಮಂಡಳಿ ಈ ರೀತಿ ಮಾಡ್ತಿದೆ ಅಂತಕ್ಕಂಥದ್ದು ಒಂದು ಯಕ್ಷ ಪ್ರಶ್ನೆ ಕಾಡ್ತಿರ್ತಕ್ಕಂಥದ್ದು. ಜೊತೆಲಿ ಈ ನಿರ್ಲಕ್ಷ್ಯದಿಂದ ಮಾಡ್ತಿರ್ತಕ್ಕಂಥದ್ದು ಅಥವಾ ಏನಾದ್ರು ಬೇರೆ ಆಪತ್ತಿಗಿದ್ರೆ ಏನಾದ್ರು ವಿಚಾರಗಳನ್ನ ತಿಳ್ಕೊಳ್ಳೋ ಪ್ರಯತ್ನ ಮಾಡಿದ್ರು ಸಹ ಆಡಳಿತ ಮಂಡಳಿ ಪ್ರಾಂಶುಪಾಲರಾಗ್ಲಿ ಹಾಗೆ ಪ್ರಾಧ್ಯಾಪಕರಾಗಿರ್ಲಿ ಲೆಕ್ಚರರ್ಗಳು ಯಾರೂ ಸಹ ಈ ವಿಚಾರದ ಕುರಿತು ಪ್ರತಿಕ್ರಿಯೆ ಕೊಡ್ಲಿಕ್ಕೆ ನಿರಾಕರಿಸಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಸುಮಾರು ಬೆಳಗ್ಗೆಯಿಂದಲೂ ಸಹ ಈಗಲೂ ಸಹ ಏನು ಕಂಟಿನ್ಯೂಸ್ ಆಗಿ ನಮ್ಗೆ ಹಾಲ್ ಟಿಕೆಟ್ ಕೊಡ್ತಿಲ್ಲ ಅನ್ನೋ ಒಂದು ಆರೋಪ ಇಟ್ಕೊಂಡು ಪ್ರತಿಭಟನೆ ಮಾಡ್ಕೊಂಡೇ ಮುಂದುವರೆದಿದೆ ದಿವ್ಯಶ್ರೀ.
ಕಾಲೇಜ್ ಆಡಳಿತ ಮಂಡಳಿ ಏನ್ ಹೇಳ್ತಿದೆ ವೆಂಕಟೇಶ್?
ದಿವಶಿ, ಈ ಪ್ರಶ್ನೆಗೆ ಏನು ಪ್ರತಿಕ್ರಿಯೆ ಕೊಡೋದಕ್ಕೆ ಏನು ನಿರಾಕರಿಸ್ತಿರ್ತಕ್ಕಂಥದ್ದು ಪ್ರಾಂಶುಪಾಲರ ಏನು ಈ ನಡವಳಿಕೆ ಇದೆ, ತುಂಬಾ ಏನು ಕುತೂಹಲಕ್ಕೆ ಏನು ಒಂದಷ್ಟು ಪ್ರಶ್ನೆಗಳಿಗೆ ಏನು ಎಡೆ ಮಾಡಿ ಕೊಡ್ತಾ ಇದೆ ಅಂತ ಹೇಳ್ಬೋದು. ಯಾಕೆ ಪ್ರತಿಕ್ರಿಯೆ ಕೊಡ್ತಿಲ್ಲ? ಜೊತೆಲಿ 75% ಈಗ ಸ್ಟೂಡೆಂಟ್ಸ್ ಹಾಜರಾತಿ ಇದೆ, ಜೊತೆಲಿ ನಾವು ಏನು ಮೆಡಿಕಲ್ ಸರ್ಟಿಫಿಕೇಟ್ ಕೊಡ್ತಾ ಇದ್ದೀವಿ ಅಂತಲೂ ಡೈರೆಕ್ಟ್ ಆಗಿನೇ ಏನು ಕಾಲೇಜಿನ ಮುಂದೆ ನಿಂತು ಪ್ರತಿಭಟನೆ ಮಾಡೋದ್ರ ಮುಖಾಂತರನೇ ಅದು ಇವ್ರ ಕಡೆ ಏನು ತೊಂದರೆ ಇಲ್ಲ ಅನ್ನೋ ರೀತಿಯಲ್ಲಿ ಅವರೆಲ್ಲ ಹೇಳ್ತಿದ್ದಾರೆ. ಆದ್ರೂ ಸಹ ಯಾಕೆ ಕೊಡ್ತಿಲ್ಲ, ಏನ್ ವಿಚಾರವಾಗಿ ಇವ್ರಿಗೆ ನಿರಾಕರಣೆ ತೋರಿಸಿದ್ದಾರೆ? ನಿಜಕ್ಕೂ ಇಲ್ಲ ಏನಾದ್ರು ಫೀಸ್ ಕಟ್ಟದೆ ಇರೋದ್ರಿಂದ ಏನಾದ್ರು ಅಪರಾಧ ಇದ್ರೆ ಏಕೆ ಪೋಷಕರ ಏನು ಒಂದು ಮೀಟಿಂಗ್ ಕರೆದು ಅವ್ರ ಮುಖಾಂತರ ಹೇಳ್ಬೋದಾಗಿತ್ತು. ಆದ್ರೆ ಈ ಪೋಷಕರಿಗೂ ವಿಚಾರನ ತಿಳಿಸದೆ ಏಕೈಕಿ ನಾಳೆ ಎಕ್ಸಾಮ್ ಇರ್ತಕ್ಕಂಥ ಸಂದರ್ಭದಲ್ಲಿ ಈಗ ಸಡನ್ ಆಗಿ ನಾವು ಹಾಲ್ ಟಿಕೆಟ್ ಕೊಡೋದಿಲ್ಲ ಅಂತ ಬಂದಾಗ ಪ್ರತಿಯೊಬ್ಬ ಸ್ಟೂಡೆಂಟ್ ಪರ್ ಸಬ್ಜೆಕ್ಟ್ ಗೆ ಒಂದು 6,000 ರೂಪಾಯಿ ರೀತಿಯಲ್ಲಿ ಕಲೆಕ್ಷನ್ ಮಾಡಿರ್ತಕ್ಕಂಥದ್ದು. ಕಲೆಕ್ಷನ್ ಅಂದ್ರೆ ಆ ಒಂದು ಫೀಸ್ ಏನಿದೆ ಅದನ್ನ ತಗೊಂಡು ಮಾಡಿರ್ತಕ್ಕಂಥದ್ದು. ಆದ್ರೆ ಈಗ ಸುಮಾರು ಒಂದು 6 ಸಬ್ಜೆಕ್ಟ್ 7 ಸಬ್ಜೆಕ್ಟ್ ಅಂತ ಹೇಳಿದ್ರೆ ಒಟ್ಟು ಮೊತ್ತ ನಾವು ದುಡ್ಡು ಕಟ್ಟಿದೀವಿ, ಇಲ್ಲ ದುಡ್ಡು ಕಟ್ಟಿದ್ರು ಸಹ ಹಾಜರಾತಿ ನಾವು ಒಂದು 75% ಹಾಜರಾತಿ ಸಹ ಕೊಟ್ಟಿದ್ದೀವಿ, ಆ ಕಾಲೇಜಿಗೆ ಸರಿಯಾದ ಸಂದರ್ಭದಲ್ಲಿ ಹಾಜರಾಗಿದ್ದೀವಿ ಅಂತ ಹೇಳಿ ಒಂದಷ್ಟು ಆರೋಪಗಳು ಕೇಳಿ ಬರ್ತಿದೆ. ಹಾಗಾಗಿ ಕಾಲೇಜ್ ಆಡಳಿತ ಬಂದ್ರೆ ಯಾವ ರೀತಿ ಇದನ್ನ ಏನು ಒಂದು ಒಮ್ಮತಕ್ಕೆ ಬಂದು ವಿದ್ಯಾರ್ಥಿಗಳಿಗೆ ಜೀವನಕ್ಕೆ ಯಾವ ರೀತಿ ಆಧಾರವಾಗಿ ನಿಂತ್ಕೊಳ್ತಾರೆ ಅಂತಕ್ಕಂಥದ್ದು ಯಕ್ಷ ಪ್ರಶ್ನೆ ಆಗಿ ಕಾದಿರ್ತಕ್ಕಂಥದ್ದು ಇದೆ.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ವೆಂಕಟೇಶ್.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.